ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆತ್ಮೀಯರೇ, ವಾಯುಸ್ತುತಿ ಪಾಠಕ್ಕೆ ಸುಸ್ವಾಗತ. ವಾಯುಸ್ತುತಿಯಲ್ಲಿ ಮೊದಲನೇ ಶ್ಲೋಕ ಆಯಿತು. ವಿಷ್ಣು ಪರವಾಗಿ ವಾಯುಪರವಾಗಿ ಅರ್ಥವನ್ನು ನೋಡಿದ್ವಿ. ಇನ್ನು ಎರಡನೆಯ ಶ್ಲೋಕ, ಉತ್ಕಂಠ ಕುಂಠಕೋಲಾಹಲಜವ ವಿದಿತಾಜಸ್ರ ಸೇವಾನುವೃದ್ಧ ಪ್ರಾಜ್ಞಾತ್ಮಜ್ಞಾನಧೂತಾಂಧತಮಸಸುಮನೋ ಮೌಳಿರತ್ನಾವಲೀನಾಂ ಭಕ್ತ್ಯುದ್ರೇಕಾವಗಾಢ ಪ್ರಕಟನ ಸಘಟಾತ್ಕಾರ ಸಂದೃಶ್ಯಮಾಣ ಪ್ರಾಂತಪ್ರಾಗ್ರಾಂಘ್ರಿಪೀಠೋತ್ಥಿತ ಕನಕರಜ ಪಿಂಜರಾರಂಜಿತಾಶಾಃ. ಈ ಒಂದು ಪದ್ಯದಲ್ಲಿ ಈ ವಾಯುದೇವರ ಪಾದಧೂಳಿಗಳು ನಮ್ಮನ್ನು ಪವಿತ್ರೀಕರಿಸಲಿ ಅಂತ ಅದನ್ನೇ ಹೇಳ್ತಾ ಇದ್ದಾರೆ. ಆ ವಾಯುದೇವರ ಪಾದದ ಧೂಳಿ ಹೇಗಿದೆ ಎಂಬುದನ್ನು ವರ್ಣನೆ ಮಾಡ್ತಾ ಇದ್ದಾರೆ ಇಲ್ಲಿ. ಈ ಪರಮಾತ್ಮನನ್ನು ಮತ್ತು ಮಧ್ವಾಚಾರ್ಯರನ್ನು ಎಲ್ಲ ದೇವತೆಗಳು ನಾಮುಂದು ತಾಮುಂದು ಅಂತ ಇವರ ಬಳಿಗೆ ಬಂದು ಕೋಲಾಹಲ ಮಾಡ್ತಾ ಅವರ ಕಾಲಿಗೆ ಬೀಳ್ತಾ ಇರ್ತಾರೆ. ಅವರ ಒಂದು ನಿರಂತರವಾದ ಸೇವೆ ಅದು ಲೋಕಪ್ರಸಿದ್ಧವೇ ಆಗಿದೆ. ಈ ಅವರು ಈ ರೀತಿಯಲ್ಲಿ ಪರಮಾತ್ಮನ ಪಾದಗಳಿಗೂ ಬೀಳ್ತಾರೆ, ವಾಯುದೇವರ ಪಾದಗಳಿಗೂ ಬೀಳ್ತಾರೆ. ಈ ಹರಿವಾಯುಗಳ ಪಾದಗಳಿಗೆ ಬೀಳುವಾಗ, ಭಕ್ತ್ಯುದ್ರೇಕದಿಂದ ನಮಸ್ಕಾರ ಮಾಡುವಾಗ ಏನಾಗತ್ತೆ ಅಂದರೆ, ಆ ಎಲ್ಲ ದೇವತೆಗಳು ಚಿನ್ನದ ಕಿರೀಟ ಧಾರಣ ಮಾಡಿದ್ದಾರೆ. ಆ ಚಿನ್ನದ ಕಿರೀಟ ಧಾರಣ ಮಾಡಿದ್ರಿಂದ ಯಾವಾಗ ಈ ವಾಯುದೇವರಿಗೆ ಹಾಗೂ ಪರಮಾತ್ಮನಿಗೆ ನಾಮುಂದು ತಾಮುಂದು ಅಂತ ಕೋಲಾಹಲ ಮಾಡ್ತಾ ಅವರ ಕಾಲಿಗೆ ಎರಗ್ತಾರಲ್ಲ, ಆಗ ಆ ಆ ಚಿನ್ನದ ಪಾದಪೀಠ, ಪರಮಾತ್ಮನ ಪಾದಪೀಠ ಅದು ಚಿನ್ನದ್ದು, ವಾಯುದೇವರ ಪಾದಪೀಠ ಅದು ಚಿನ್ನದ್ದು. ಚಿನ್ನಕ್ಕೆ ಚಿನ್ನದ ಪಾದಪೀಠದ ಅಂಚಿಗೆ ಈ ದೇವತೆಗಳ ರತ್ನದ ಕಿರೀಟಗಳು ಬಲವಾಗಿ ಘರ್ಷಣೆ ಹೊಂದುತ್ತವೆ, ಶಬ್ದ ಆಗುವ ರೀತಿಯಲ್ಲಿ. ಆ ಹರಿವಾಯುಗಳ ಪಾದಪೀಠದಲ್ಲಿರ್ತಕ್ಕಂತಹ ಪಾದಗಳಿಗೆ ನಮಿಸುವಾಗ ಅವರ ಚಿನ್ನದ ಕಿರೀಟ, ಚಿನ್ನದ ಕಿರೀಟಕ್ಕೂ ಚಿನ್ನದ ಪಾದಪೀಠಕ್ಕೂ ಘರ್ಷಣೆ ಆದಾಗ ಅಲ್ಲಿ ಆ ಚಿನ್ನದ ಧೂಳು ಏಳುತ್ತದೆ. ಆ ಚಿನ್ನದ ಧೂಳಿನ ಕಣಗಳೊಂದಿಗೆ ಇವರ ಪಾದಗಳ ಧೂಳು ಬೆರೆತು ಅದು ಹಳದಿ ಕೆಂಪಿನ ಹಾಗೆ ಕಾಣುತ್ತೆ, ಹಳದಿ ಕಂ ಕೆಂಪಿನ ಹಾಗೆ ಕಾಣುತ್ತೆ. ಅಂತಹ ಅವುಗಳು ಆ ತಮ್ಮ ಬಣ್ಣದಿಂದ ಎಲ್ಲ ದಿಕ್ಕುಗಳನ್ನು ಬೆಳಗಿಸ್ತಾ ಇವೆ. ಅಂತಹ ಪಾದಧೂಳಿ ನಮ್ಮನ್ನು ಪವಿತ್ರೀಕರಿಸಲಿ ಅಂತ ತಿರುಕುಮಂಡಿತಾಚಾರ್ಯ ಒಬ್ಬ ಕವಿಗಳು. ಹಾಗಾಗಿ ಇದು ಬರೀ ಮಂತ್ರ ಅಲ್ಲ, ಇದು ಇದರಲ್ಲಿ ಕಾವ್ಯವೂ ನಮಗಿದೆ. ಯಾವಾಗ ಹರಿಗುರುಗಳ ಕಾಲುಗಳಿಗೆ ಬೀಳ್ತಾರೆ ಆವಾಗ ಆ ಪಾ ಪಾದಪೀಠಕ್ಕೂ, ಚಿನ್ನದ ಪಾದಪೀಠಕ್ಕೂ ಹಾಗೂ ಅವರ ಚಿನ್ನದ ಕಿರೀಟಕ್ಕೂ ಘರ್ಷಣೆ ಆದಾಗ ಅಲ್ಲಿ ಚಿನ್ನದ ಧೂಳು ಏಳುತ್ತದೆ. ಆ ಚಿನ್ನದ ಧೂಳು ಕಣಗಳೊಂದಿಗೆ ಈ ಪಾದಗಳ ಕೆಂಧೂಳು ಸೇರಿಕೊಂಡಾಗ ಹಳದಿ ಕೆಂಪು ಬಣ್ಣಕ್ಕೆ ತಿರುಗ್ತದೆ ಅದು. ಆ ಹಳದಿ ಕೆಂಪು ಬಣ್ಣ ಉಂಟಲ್ಲ, ಎಲ್ಲ ದಿಕ್ಕುಗಳಿಗೂ ವ್ಯಾಪಿಸಿರತ್ತೆ. ಅಂತಹ ನಿಮ್ಮ ಪಾದಧೂಳಿಗಳು ನಮ್ಮನ್ನು ರಕ್ಷಣೆ ಮಾಡಲಿ. ನಿಮ್ಮ ಪಾದಧೂಳಿ ಅದು ಬಣ್ಣ ಬದಲಾಯಿಸ್ಕೊಳ್ತಾ ಇರ್ತದೆ. ಒಮ್ಮೆ ಕೆಂಪಾಗಿ ಕಾಣುತ್ತೆ, ಒಮ್ಮೆ ಹಳದಿಯಾಗಿ ಕಾಣುತ್ತೆ. ಆಯಾ ದೇವತೆಗಳು ಬಂದು ನಮಿಸಿದಾಗ ಅವರ ಕಿರೀಟದ ಸಂಘರ್ಷ ಪಾಣಿಪೀಠಕ್ಕಾದಾಗ ಆವಾಗ ಪಾದಗಳದ್ದು ಕೆಂಧೂಳು ಹಾಗೂ ಅದರ ಜೊತೆ ಬೆರೆತಕ್ಕಂತಹ ಈ ಚಿನ್ನದ ಧೂಳು, ಹೀಗೆ ಅವರಿಬ್ಬರ ಪಾದಧೂಳುಗಳು ಹಳದಿ ಕೆಂಪು ಬಣ್ಣಕ್ಕೆ ತಿರುಗಿಕೊಳ್ತವೆ. ಇಂತಹ ಪಾದಧೂಳಿಗಳು, ನಾರಾಯಣ ಮತ್ತು ವಾಯುದೇವರ ಪಾದಧೂಳಿಗಳು ನಮ್ಮನ್ನು ಪವಿತ್ರೀಕರಿಸಲಿ ಅಂತ ಈ ಪದ್ಯದ ತಾತ್ಪರ್ಯ. ಪದ ಪದದ ಅರ್ಥ ಏನು ಅದನ್ನು ನೋಡ್ತಾ ಹೋಗೋಣ. ಉತ್ಕಂಠ, ಉತ್ಕಂಠ ಅಂದರೆ ಅತ್ಯಂತ ಉತ್ಸುಕತೆ ಇರುವ ಪ್ರಯುಕ್ತ, ಅತ್ಯಂತ ಉತ್ಸುಕತೆಗೆ ಉತ್ಕಂಠ ಅಂತಾರೆ. ಆ ಅತ್ಯಂತ ಉತ್ ಉತ್ಸುಕತೆ ಇರುವ ಪ್ರಯುಕ್ತ ಅಕುಂಠ, ಉತ್ಕಂಠ ಅಕುಂಠ, ಉತ್ಕಂಠ ಅಕುಂಠ ಅಂತ ನಾವು ಪದಚ್ಛೇದ ಮಾಡೋದು ಅಲ್ಲ, ಉತ್ಕಂಠ ಅಕುಂಠ, ಉತ್ಕಂಠೆಯಿಂದ ಅಕುಂಠವಾದ ಕೋಲಾಹಲ, ಉತ್ಕಂಠ ಕುಂಠಕೋಲಾಹಲ ಜವ ವಿದಿತ ಅಜಸ್ರ ಸೇವಾನುವೃದ್ಧ ಪ್ರಾಜ್ಞಾತ್ಮಜ್ಞಾನದೂತಾಂಧತ ಸುಮನಿ ಧತ ಸುಮನ ಧತ ಅಂಧತಮ ಸುಮನೋ ಮೌಳಿ ರತ್ನಾವಲೀನಾಂ. ಆ ಉತ್ಕಂಠ ಅತ್ಯಂತ ಉತ್ಸುಕತೆ ಇರೋದರಿಂದಾಗಿ ಅಕುಂಠ ನಿಲ್ಲದೆ ಹೆಚ್ಚುತ್ತಿರುವ ಕೋಲಾಹಲ ಕೋಲಾಹಲದಿಂದ ಉತ್ಕಂಠ ಕುಂಠ ಕೋಲಾಹಲ ಜವ ಆ ಕೋಲಾಹಲದಿಂದ ಮತ್ತು ವೇಗದಿಂದ ವಿದಿತ ತಿಳಿದು ಬರುವ ಅಜಸ್ರ ನಿತ್ಯ ಮಾಡತಕ್ಕಂತಹ ಸೇವೆಯಿಂದ, ನಿತ್ಯವೂ ಮಾಡತಕ್ಕಂತಹ ಸೇವೆ, ನಿತ್ಯ ಅವರು ಸೇವೆ ಮಾಡ್ತಾ ಇದ್ದಾರೆ, ದೇವತೆಗಳೆಲ್ಲ ನಿತ್ಯ ಸೇವೆ ಮಾಡ್ತಾ ಇದ್ದಾರೆ. ಅಂತಹ ಸೇವೆಯಿಂದ ಅನುವೃದ್ಧ ಅಭಿವೃದ್ಧವಾದ ಅನುವೃದ್ಧ ಅಭಿವೃದ್ಧವಾದ ಪ್ರಾಜ್ಞ ಅಂದರೆ ಈ ಪ್ರಾಜ್ಞಾತ್ಮ ಜ್ಞಾನದೂತಾಂಧತ ಸುಮನೋ, ಪ್ರಾಜ್ಞ ಪ್ರಾಜ್ಞಾತ್ಮ ಅಂದರೆ ಸರ್ವಜ್ಞನಾಗಿರತಕ್ಕಂತಹ ಪರಮಾತ್ಮ, ಅಂತಹ ಪರಮಾತ್ಮನ ಪ್ರಾಜ್ಞಾತ್ಮ ಜ್ಞಾನ, ಅವನ ಜ್ಞಾನದಿಂದ ಧೂತ ನಾಶ ಹೊಂದಿದ ಅಂಧತಮಸ ಅಜ್ಞಾನಾಂಧಕಾರವುಳ್ಳ ಪರಮಾತ್ಮನಿಗೆ ನಮಸ್ಕಾರ ಮಾಡಿ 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 ಅವರ ಅಜ್ಞಾನ ಪರಿಹಾರವಾಗತ್ತೆ. ಅವನ ಜ್ಞಾನದಿಂದ ಅವರ ಅಜ್ಞಾನ ಎಂಬ ತಮಸ್ಸು ಅದು ಕಳೆಯುತ್ತೆ. ಅಂಧತಮಸ ನಾಶ, ಧೂತ ನಾಶ ಹೊಂದಿದ ಅಂಧತಮಸ ಅಂದರೆ ಕತ್ತಲೆ, ಅಜ್ಞಾನ ಅಂಧಕಾರವುಳ್ಳಂತಹ ಸುಮನೋ ದೇವತೆಗಳ ಮೌಲಿ ಕಿರೀಟಗಳಲ್ಲಿ ಇರ್ ಇರತಕ್ಕಂತಹ ರತ್ನಾವಲೀನಾಂ, ಆ ರತ್ನ ರಾಶಿಗಳು, ರತ್ನಗಳು ಇರ್ತವೆ, ಚಿನ್ನದ ಘರ್ಷಣೆಯೂ ಆಗತ್ತೆ, ರತ್ನಗಳ ಘರ್ಷಣೆ ಆಗತ್ತೆ, ಒಂದೊಂದು ರತ್ನದ ಬಣ್ಣ ಒಂದೊಂದಿರುತ್ತೆ. ಅಂತಹ ಕಿರೀಟ ಇರತಕ್ಕಂತಹ ರತ್ನಾವಲೀನಾಂ ರತ್ನರಾಶಿಗಳ ಭಕ್ತುದ್ರೇಕ ಭಕ್ತುದ್ರೇಕಾವಗಾಢ ಪ್ರಘಟನ ಸಘಟಾತ್ಕಾರ ಸಂಗೃಹ್ಯಮಾಣ ಪ್ರಾಂತ ಪ್ರಾಜ್ಞಾಂಗ್ರೆ ಪೀಠೋತ್ಥಿತ ಕನಕ ರಜ. ಒಂದೇ ಶಬ್ದ ಅದು, ಒಂದೇ ಪದ.
ಭಕ್ತ್ಯುದ್ರೇಕ ಭಕ್ತಿ ಉದ್ರೇಕ ಪ್ರಯುಕ್ತವಾದ ಅವಗಾಢ ಬಲವತ್ತಾದ ಪ್ರಘಾಟನ, ಭಕ್ತಿಯಿಂದ ನಮಸ್ಕಾರ ಮಾಡುವಾಗ ಸ್ವಲ್ಪ ಅಲ್ಲಿ ಪಾದಪೀಠಕ್ಕೂ ಕಿರೀಟಕ್ಕೂ ಘರ್ಷಣೆ ಆಗುತ್ತೆ. ಅಂತಹ ಪ್ರಕಟನ ತಾಗುವಿಕೆಯಿಂದ ಸಘಟಾತ್ಕಾರ ದೊಡ್ಡ ಶಬ್ದವಾಗುವಂತೆ ಸಂಘೋಷಮಾಣ ಸಂಘುಷ್ಯಮಾಣ ಅಲ್ವಾ, ಸಂಘರ್ಷಮಾಣ ಘರ್ಷಣೆ ಹೊಂದಿರತಕ್ಕಂತಹ ಪ್ರಾಂತ ಅಂದರೆ ಪ್ರಾಂತ ತುದಿ, ತುದಿಯುಳ್ಳ ಪ್ರಾಗ್ರ್ಯ ಶ್ರೇಷ್ಠವಾದ ಅಂಗ್ರಿಪೀಠ ಪಾದಪೀಠಗಳಿಂದ ಉತ್ಥಿತ ಎದ್ದಿರುವ, ಉತ್ಥಿತ ಎದ್ದಿರುವ ಏನು ಕನಕರಜಃ ಚಿನ್ನದ ಧೂಳಿನಿಂದ ಪಿಂಜರಾಹ ಹಳದಿ ಬಣ್ಣಕ್ಕೆ ತಿಳಿರತಕ್ಕಂತಹ ಪಿಂಜರ ರಂಜಿತಾಶಾಹ ದಿಕ್ಕುಗಳನ್ನು ದಿಕ್ಕುಗಳಲ್ಲಿ ಚೆಲ್ಲಿರ್ತಕ್ಕಂತಹ ದಿಕ್ಕುಗಳ ಬ ತನ್ನ ಬಣ್ಣದಿಂದ ದಿಕ್ಕುಗಳನ್ನು ಬೆಳಗಿಸ್ತಾ ಇರತಕ್ಕಂತಹ ಪಾಂಸವಃ ಪರಮಾತ್ಮನ ಹಾಗೂ ವಾಯುದೇವರ ಪಾಂಸವಃ ಆ ಪಾದದ ಧೂಳಿಗಳು ನಮ್ಮನ್ನು ಪುಣ್ಯ ಪುನೀತರನ್ನಾಗಿ ಮಾಡಲಿ ಅಂತ ಈ ಶ್ಲೋಕದ ಅಭಿಪ್ರಾಯ. ಅರ್ಥ ಆಯ್ತಾ? ಇನ್ನೊಮ್ಮೆ ಹೇಳ್ತೇನೆ, ಶ್ಲೋಕದ ಅರ್ಥವನ್ನು ಮತ್ತೊಮ್ಮೆ ಹೇಳ್ತೇನೆ. ಉತ್ಕಂಠ ಅತ್ಯಂತ ಉತ್ಸುಕತೆ ಇರುವ ಪ್ರಯುಕ್ತ, ಅಕುಂಠ ನಿಲ್ಲದೆ ಹೆಚ್ಚಾಗುತ್ತಿರುವ ಕೋಲಾಹಲ ಕೋಲಾಹಲದಿಂದ, ಜವ ಮತ್ತು ವೇಗದಿಂದ, ವಿದಿತ ತಿಳಿದು ಬರುವ, ಅಜಸ್ರ ನಿತ್ಯ ಮಾಡತಕ್ಕಂತಹ ಸೇವಾ ಸೇವೆಯಿಂದ, ಅನುವೃದ್ಧ ಅಭಿವೃದ್ಧವಾದ ಪ್ರಾಜ್ಞಾತ್ಮ ಸರ್ವಜ್ಞನಾಗಿರತಕ್ಕಂತಹ ಪರಮಾತ್ಮನ ಜ್ಞಾನ ಜ್ಞಾನದಿಂದ ಧೂತ ನಾಶ ಹೊಂದಿದ ಅಂಧತಮಸ ಅಂಧತಮಸ ಅಜ್ಞಾನಾಂಧಕಾರವುಳ್ಳ ಸುಮನೋ ದೇವತೆಗಳ ಮೌಲಿ ಕಿರೀಟತಕ್ಕಂತಹ ರತ್ನಾವಲೀನಾಂ ರತ್ನಗಳ ರತ್ನರಾಶಿಗಳ ರತ್ನರಾಶಿಗಳಿಗೆ ಆಗಿರತಕ್ಕಂತಹ ಸಂಘಟನೆ. ಅದು ಭಕ್ತ್ಯುದ್ರೇಕ ಭಕ್ತಿಯ ಉದ್ರೇಕ ಪ್ರಯುಕ್ತವಾದ ಅವಗಾಢ ಬಲವತ್ತರವಾದ ಪ್ರಕಟನ ತಾಗುವಿಕೆಯಿಂದ ಸಘಟಾತ್ಕಾರ ದೊಡ್ಡ ದೊಡ್ಡ ಶಬ್ದವಾಗುವಂತೆ ಸಂಘರ್ಷಮಾಣ ಘರ್ಷಣೆ ಹೊಂದಿದ, ಪ್ರಾಂತ ಬದಿಯುಳ್ಳ, ಪ್ರಾಗ್ರ್ಯ ಶ್ರೇಷ್ಠವಾದ, ಅಂಗ್ರಿಪೀಠ ಪಾದ ಪೀಠಗಳಿಂದ ಉತ್ಥಿತ ಎದ್ದಿರತಕ್ಕಂತಹ ಕನಕರಜಃ ಬಂಗಾರದ ಧೂಳು, ಬಂಗಾರದ ಧೂಳಿನಿಂದ ಪಿಂಜರಾಹ ಕನಕರಜಃ ಬಂಗಾರದ ಧೂಳುಳ್ಳ ಪಿಂಜರ ಪಿಂಜರ ರಂಜಿತಾಶಾಹ, ಪಿಂಜರ ಅಂದರೆ ಹಳದಿ ಕೆಂಪಾಗಿರತಕ್ಕಂತಹ, ರಂಜಿತಾಶಾಹ ತಮ್ಮ ಬಣ್ಣದಿಂದ ಬೆಳೆಸಲ್ಪಟ್ಟಕ್ಕಂಥ ತಕ್ಕಂತಹ ರಂಜಿತ ಆಶಾಹ, ರಂಜಿತ ಆಶಾಹ, ಆಶಾ ಅಂದರೆ ದಿಕ್ಕು, ದಿಕ್ಕುಗಳ ಪಾಂಸವಹ ನಾರಾಯಣನ ಹಾಗೂ ವಾಯುದೇವರ ಪಾದಧೂಳಿಗಳು ಅಸ್ಮಾನ್ ನಮ್ಮನ್ನು ಪುನಾತು ರಕ್ಷಿಸಲಿ ಅಂತ ಈ ಪದ್ಯದ ಅಭಿಪ್ರಾಯ. ಸ್ಪಷ್ಟ ಆಯ್ತಾ? ಇನ್ನು ಮುಂದೆ ಜನ್ಮಾಧಿವ್ಯಾಧ್ಯುಪಾಧಿ ಪ್ರತಿಹತಿ ವಿರಹ ಪ್ರಾಪಕಾಣಾಂ ಗುಣಾನಾಂ ಅಗ್ರ್ಯಾಣಾಮರ್ಪಕಾಣಾಂ ಚಿರಮುದಿತ ಚಿದಾನಂದ ಸಂದೋಹದಾನಾಂ ಏತೇಷಾಮೇಷ ದೋಷ ಪ್ರಮುಷಿತ ಮನಸಾಂ ದ್ವೇಷಿಣಾಂ ದೂಷಕಾಣಾಂ ದೈತ್ಯಾನಾಮಾರ್ತಿಮಂಧೇ ತಮಸಿ ವಿದಧತಾಂ ಸಂಸ್ತವೇನಾಸ್ಮಿ ಶಕ್ತಃ. ಏನು ಹೇಳ್ತಾ ಇದ್ದಾರೆ ಈ ಒಂದು ಪದ್ಯದಲ್ಲಿ ಅಂದರೆ, ನಿಮ್ಮ ಪಾದಧೂಳಿನ ಬಗ್ಗೆ ನಾನು ಎರಡು ಪದ್ಯಗಳಲ್ಲಿ ಹೇಳಿದೆ, ಆದರೆ ನಿಮ್ಮ ಪಾದಧೂಳಿಯ ಮಹಿಮೆ ಅದು ವರ್ಣನಾತೀತವಾಗಿರುವಂಥದ್ದು, ಅದನ್ನು ಯಾರಿಗೂ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ನನಗಂತೂ ನಿಮ್ಮಿಬ್ಬರ ಪಾದಧೂಳಿಗಳ ಸ್ತೋತ್ರ ಮಾಡುವುದರಲ್ಲಿ ನನಗೆ ಶಕ್ತಿನೇ ಇಲ್ಲ ಅಂತ ಹೇಳಿಕೊಟ್ಟಿದ್ದಾರೆ ಈ ಒಂದು ಪದ್ಯದಲ್ಲಿ. ಹರಿವಾಯುಗಳ ಪಾದಧೂಳಿ ಅದು ಎಂಥದ್ದು ಅಂದರೆ ಭಕ್ತರ ಎಲ್ಲ ರೋಗಗಳನ್ನು ನಾಶ ಮಾಡುವಂಥದ್ದು. ಪರಮಾತ್ಮನೂ ಆಯಿತು ಹಾಗೂ ವಾಯುದೇವರಾಯಿತು, ಭಕ್ತರ ನಮ್ಮೆಲ್ಲರ ನಾನಾ ವಿಧವಾಗಿರತಕ್ಕಂತಹ ರೋಗ ರುಜಿನ ದುಃಖಗಳನ್ನು ನಾಶ ಮಾಡುವಂಥದ್ದು. ಯಾಕೆಂದರೆ ವಾಯುದೇವರು ಅಂಥವರು, ಹ್ಞೂ ವಾಯುದೇವರ ಹಾಗೆ ಪರಮಾತ್ಮನ ಹಾಗೆ, ಅವರಂತೆ ಭಯ ನಿವಾರಕ ಆಪದ್ರಕ್ಷಕರು ಯಾರೂ ಇಲ್ಲ. ನಾವು ಪ್ರಾಣ ಅಂತ ಹೇಳ್ತೇವೆ. ಪ್ರಾಣ ಅಂದರೆ ಉಸಿರು, ಉಸಿರಾಟಕ್ಕೆ ನಿಯಾಮಕರಾದ್ದರಿಂದ ವಾಯುದೇವರನ್ನು ಪ್ರಾಣ ಅಂತ ಹೇಳ್ತೇವೆ. ಎಲ್ಲ ಆಪತ್ತುಗಳಿಂದಲೂ ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅವರು. ಹ್ಞೂ ಜನ್ಮಾಧಿವ್ಯಾಧ್ಯುಪಾಧಿ ಪ್ರತಿಹತಿ ವಿರಹ ಪ್ರಾಪಕಾಣಾಂ, ನಮ್ಮ ಎಲ್ಲ ಮನೋರೋಗಗಳು, ಶರೀರದ ರೋಗಗಳು, ಇವುಗಳಿಗೆ ಕಾರಣವಾಗಿರತಕ್ಕಂತಹ ಅಜ್ಞಾನ, ವಿಪರೀತ ಜ್ಞಾನ, ಅನ್ಯಥಾ ಜ್ಞಾನ, ಇವೇ ಮೊದಲಾದ ದೋಷಗಳ ಉಪದ್ರವವನ್ನು ನಾಶ ಮಾಡತಕ್ಕಂಥವರು ಪರಮಾತ್ಮ ಹಾಗೂ ವಾಯುದೇವರು. ವಾಯುದೇವರು ಎಲ್ಲ ಆಪತ್ತುಗಳಿಂದ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆ ಹಾಲಾಹಲ ವಿಷವನ್ನು ಕುಡಿದು ಎಲ್ಲ ದೇವತೆಗಳನ್ನು ಕೂಡ ರಕ್ಷಣೆ ಮಾಡಲಿಲ್ವಾ? ಆದರೆ ಅದರ ಅಭಿಮಾನಿ ಯಾರು? ಲೋಕಕಂಟಕರಾಗಿರ್ತಕ್ಕಂತಹ ಕಲಿ. ಹಾಲಾಹಲದ ಅಭಿಮಾನಿಯಾಗಿರ್ತಕ್ಕಂತಹ ಲೋಕಕಂಟಕನಾದ ಕಲಿ ಬ್ರಹ್ಮನ ವರಬಲದಿಂದ ಕೊಬ್ಬಿ ಶಿವನಿಗೂ ಅವನು ಸ್ವ ಸಿಂಹ ಸ್ವಪ್ನನಾಗಿದ್ದ. ಈ ವಿಷಬಾಧೆಯನ್ನು ದೇವತೆಗಳು ಸಹಿಸಲು ಅಶಕ್ಯರಾದಾಗ ಆ ಹಾಲಾಹಲವನ್ನುಂಡು ಪಾಲಿಸಿದೆ ಜಗವ ಕರುಣಾಳು ಪವಮಾನ ಅಂತ ಜಗನ್ನಾಥದಾಸರು ಹೇಳ್ತಾರೆ. ಅಂಥ ಹಾಲಾಹಲವನ್ನು ಉಂಡು ನೀನು ರಕ್ಷಣೆ ಮಾಡಿದವ, ಎಂತಹ ಕರುಣಾಳು ನೀನು ಅಂತ ವಾಯುದೇವರನ್ನು ಸುಳಾದಿಯಲ್ಲಿ ವಾಯುದೇವರನ್ನು ತತ್ವಸುವಾಲಿಯಲ್ಲಿ ಅವರು ಪ್ರಶಂಸೆ ಮಾಡ್ತಾರೆ. ಹಾಗೆಯೇ ಗರಳ ಧರಿಸಿ ಸುರರ ಕಾಯ್ದ ಕರುಣಾನಿಧಿ ಎಂಬುದಾಗಿ ವಿಜಯದಾಸರು ಒಂದು ಸುಳಾದಿಯಲ್ಲಿ ಹೇಳ್ತಾರೆ. ಗರಳ ಧರಿಸಿ ಆ ಗರಳವನ್ನು ಧಾರಣ ಮಾಡಿ ಅದನ್ನು ಪಾನ ಮಾಡಿ ನೀನು ಸುರರನ್ನು ಕಾಯ್ದಂತಹ ಕರುಣಾನಿಧಿ ಅಂತ ಕೊಂಡಾಡ್ತಾರೆ. ಅವರ ಮಾತಿನಂತೆ ಮುಖ್ಯ ಪ್ರಾಣದೇವರು ಆ ಹಾಲಾಹಲವನ್ನು ಘಟಘಟ ಕುಡಿದು ಬಿಡ್ತಾರೆ, ಕುಡಿದು ಅರಗಿಸ್ಕೊಂಡ್ಬಿಡ್ತಾರೆ. ಒಬ್ಬ ಸಾಧಕನಿಗೆ ಬರಬಹುದಾದ ಬರಬಹುದಾದ ಸಮೀಪದ ಭಯ, ದೂರದ ಭಯ ಎರಡನ್ನೂ ಪ್ರಾಣದೇವರು ನಿವಾರಣೆ ಮಾಡ್ತಾರೆ, ನಿಯಂತ್ರಣ ಮಾಡ್ತಾರೆ. ಹತ್ತಿರದಿಂದ ನಮಗೆ ಕೆಲವೊಮ್ಮೆ ಭಯ ಇರುತ್ತೆ, ಹತ್ತಿರದವ್ರ ಭಯ, ದೂರದವ್ರ ಭಯ, ಎರಡು ರೀತಿ ಭಯ. ನಮ್ಮ ಹತ್ತಿರ ಯಾರಿದ್ದಾರೆ, ನಮ್ಮವರು ಯಾರಾಗಿದ್ದಾರೆ ಅವರಿಂದ ಭಯ ಇರುತ್ತೆ. ಇನ್ನು ದೂರದಲ್ಲಿದ್ದವರಿಂದ ಭಯ ಇರ್ತದೆ. ಆ ಎರಡೂ ಭಯವನ್ನು ನಿಯಂತ್ರಿಸುವಲ್ಲಿ ಮುಖ್ಯಪ್ರಾಣದೇವರ ಪಾತ್ರ ಬಹಳ ಮುಖ್ಯವಾಗಿರುವಂಥದ್ದು. ಆದ್ದರಿಂದಲೇ ಪವಮಾನ ಸೂಕ್ತದಲ್ಲಿ ಯದಂತಿ ಯಚ್ಚ ದೂರಕ್ಕೆ ಭಯಂ ವಿಂದತಿ ಮಾಮಿಹ ಪವಮಾನ ವಿತಜ್ಜಹಿ ಅಂತ ಹೇಳುತ್ತೆ ವೇದ. ಈ ಮಂತ್ರ ಪಠಣ ಮಾಡುವಾಗ ಆ ಯಾರು ಈ ಮಂತ್ರವನ್ನು ಪಠಣ ಮಾಡ್ತಾರೆ ಅವರ ಭಯವನ್ನು ಪರಿಹಾರ ಮಾಡತಕ್ಕಂತಹ ಕರುಣಾಳು ಮುಖ್ಯಪ್ರಾಣದೇವರು. ಅವರು ತಮ್ಮ ಮೂರು ಅವತಾರಗಳಲ್ಲಿಯೂ ಭಯನಾಶಕರಾಗಿದ್ದಾರೆ.
ಹ್ಮ್ ಯದಂತಿ ಯಚ್ಚ ದೂರಕ್ಕೆ ಭಯಂ ವಿಂದತಿ ಮಾಮಿಹ. ಹೇ ಪವಮಾನ, ಹೇ ಹನುಮರೂಪಿಯಾಗಿರತಕ್ಕಂತಹ ವಾಯುದೇವನೇ, ಯತ್ ಯಾವುದು ಅಂತಿ ಸಮೀಪದಲ್ಲಿ ಇರತಕ್ಕಂತಹ ಸುಗ್ರೀವನಿಂದಲೂ ದೂರಕ್ಕೆ ನೂರು ಯೋಜನ ದೂರ ಇದ್ದು ಹೋಗಲು ದುರ್ಘಟವಾಗಿರತಕ್ಕಂತಹ ದೂರದ ಭಯಂ ಭಯವು ವಿಂದತಿ ಕಪಿಗಳಿಗೆ ಇತ್ತು. ತತ್ ಆ ಸಮೀಪದ ಭಯ, ದೂರದ ಭಯ, ಅಷ್ಟು ನೂರು ಯೋಜನ ದೂರವಾಗಿರತಕ್ಕಂತಹ ಸಾಗರವನ್ನು ದಾಟಬೇಕು, ಹೆಂಗೆ ದಾಟುದಪ್ಪ ಅಂತ ಭಯ. ಇನ್ನು ಹತ್ತಿರದ ಭಯ ಯಾವುದು ಅಂದರೆ ಸುಗ್ರೀವನಿಂದ ಭಯ. ಅವ ತಮ್ಮ ರಾಜನೇ ಆಗಿದ್ದರೂ ಕೂಡ ಸೀತಾನ್ವೇಷಣೆ ಮಾಡ್ಕೊಂಡು ಬರದೇ ಹೋದರೆ ಅವ್ರನ್ನ ಸಂಹಾರ ಮಾಡಿಬಿಡ್ತಾನವನು. ಹಾಗೆ ಹತ್ತಿರದ ಸುಗ್ರೀವನ ಭಯ, ದೂರದ ಆ ಸಮುದ್ರವನ್ನು ಹೇಗೆ ದಾಟಬೇಕು ಅನ್ನೋ ಭಯ. ಇಂತಹ ಭಯ ಏನು ಆ ಕಪಿಗಳಿಗೆ ಇತ್ತು, ಆ ಸಮೀಪದ ಹಾಗೂ ದೂರದ ಭಯ, ಅದನ್ನು ನೀನು ಸೀತಾ ಅನ್ವೇಷಣ ಕಾರ್ಯದಿಂದ ವಿಜಹಿ ದೂರ ಮಾಡಿದ್ದೀಯಾ ಅಂತ ಪವಮಾನ ಮಂಡಲದಲ್ಲಿ ಬರ್ತದೆ. ಹನುಮನಾಗಿ ಹತ್ತಿರದ ಭಯ, ದೂರದ ಭಯ. ಹನುಮನಾಗಿ ಸುಗ್ರೀವಿಂದ ಬರಬಹುದಾಗಿರ್ತಕ್ಕಂಥ ಹತ್ತಿರದ ಭಯ ಹಾಗೂ ಸಾಗರ ದಾಟ ದಾಟಬೇಕಾಗಿರತಕ್ಕಂತಹ ದೂರದ ಭಯ ಎರಡನ್ನು ಸೀತಾನ್ವೇಷಣ ಕಾರ್ಯದಿಂದ ದೂರ ಮಾಡಿದವರು ಮುಖ್ಯ ಪ್ರಾಣದೇವರು. ಹಾಗೆಯೇ ಭೀಮನನ್ನು ಹೇಳ್ತಾ ಇದೆ ಅದು, ಯದಂತಿ ಎಚ್ಚ ದೂರಕ್ಕೆ ಹೇ ಪವಮಾನ, ಹೇ ಭೀಮಸೇನನೇ, ಎತ್ತು ಯಾವುದು ಅಂತಿ ಸಮೀಪದಲ್ಲಿರತಕ್ಕಂತಹ ದುರ್ಯೋಧನನಿಂದ ಬರತಕ್ಕಂತಹ ಭಯ. ದುರ್ಯೋಧನನಿಂದ ಎಲ್ಲ ಪಾಂಡವರಿಗೆ ಭಯ. ಅವರು ವಿಷ ಇಕ್ಕಿದ್ರು, ಬೆಂಕಿ ಹಾಕಿದ್ರು, ಅವೆಲ್ಲ ಮಾಡಿದರು. ಅಂತಹ ಏನು ಭಯ ಇದೆ ಅದು ಹತ್ತಿರದ ಭಯ, ಸಮೀಪದ ಭಯ. ಯತು ಯಾವುದು ದೂರಕ್ಕೆ, ದೂರದಲ್ಲಿ ದುರ್ಯೋಧನ ನಿಯಮಿತರಾಗಿರ್ತಕ್ಕಂತಹವರು ಕೆಲವು ರಾಕ್ಷಸರಿದ್ದಾರೆ. ಪುರೋಚನ, ಪುರೋಚನ ಅವ ದುರ್ಯೋಧನ ಹತ್ತಿರ ಇರಲಿಲ್ಲ. ಅವನು ಅರಗಿನ ಮನೆಯಲ್ಲಿದ್ದುಕೊಂಡು ಯಾವಾಗ ಇವರಿಗೆ ಬೆಂಕಿ ಹಾಕಬೇಕು ಅಂತ ನೋಡ್ತಾ ಇದ್ದ. ಅಂತಹ ದೂರದ ಪುರೋಚನಾದಿಗಳಿಂದಲೂ ಬರತಕ್ಕಂತಹ ಭಯ, ವಿಷದ ಭಯ, ಬೆಂಕಿಯ ಭಯ. ಅವರ ಪುರೋಚನನನ್ನು ಅಲ್ಲಿ ಅಡುಗೆಗೆ ನೇಮಿಸಿದ್ದ ಅರಗಿನ ಮನೆಯಲ್ಲಿ. ಒಂದು ದಿವಸ ವಿಷ ಹಾಕಿ ಸಾಯಿಸಿಬಿಡುವಂತ, ವಿಷವನ್ನು ಉಂಡು ಅರಗಿಸಿಕೊಂಡ್ರೆ ಆ ಅರಗಿನ ಮನೆಗೆ ಬೆಂಕಿ ಇಟ್ಬಿಡು ಒಂದು ದಿವಸ ಅಂತ, ಅಷ್ಟು ತಂತ್ರ ಇತ್ತವರು. ಅಂತಹ ಪುರೋಚನಾದಿಗಳಿಂದ ಬರ್ತಕ್ಕಂತಹ ದೂರದ ಭಯ, ವಿಷ ಬೆಂಕಿಯ ಭಯ, ಹತ್ತಿರದ ದುರ್ಯೋಧನಾದಿಗಳಿಂದ ಭಯ, ಈ ಭಯವನ್ನು ನೀನು ಪಾ ಧರ್ಮರಾಜಾದಿ ಪಾಂಡವರಿಗೆ ಏನಿತ್ತು ಆ ಭಯವನ್ನು ದೂರ ಮಾಡಿದ್ದೀರಿ ನೀವು ಅಂತ ವೇದ ಅವರನ್ನು ಹೊಗಳ್ತಾ ಇದೆ. ಹಾಗೆ ಮಧ್ವಾಚಾರ್ಯರಾಗಿಯೂ ಕೂಡ ಹೇ ಪವಮಾನ, ಹೇ ಶ್ರೀಮನ್ ಮಧ್ವರೇ, ಯತ್ತು ಯಾವುದು ಅಂತಿ ಸಮೀಪದಲ್ಲಿರತಕ್ಕಂಥ ಭಯ, ಸಮೀಪದಲ್ಲಿರತಕ್ಕಂಥ ಯಾವ ಭಯವನ್ನು ಮಧ್ವಾಚಾರ್ಯ ನಿವಾರಣೆ ಮಾಡ್ತಾ ಇದ್ದಾರೆ ಅಂದರೆ ನಮಗೆಲ್ಲ ಅಜ್ಞಾನದ ಭಯ.
ಸಮೀಪದಲ್ಲಿರ್ತಕ್ಕಂತಹ ಭಯ, ಅಜ್ಞಾನಾದಿ ಭಯ, ಅಥವಾ ಸಂಸಾರತಕ್ಕಂತಹ ಭಯ. ಸಂಸಾರದಲ್ಲಿ ನಾನಾ ರೀತಿಯ ಭಯಗಳಿವೆ ನಮಗೆ, ಅಂತ ಅದು ಹತ್ತಿರದ ಭಯ. ಇನ್ನು ಯತ್ ಯಾವುದು ದೂರಕ್ಕೆ ದೂರದಿರತಕ್ಕಂತಹ ಭಯ, ದೂರದಿರತಕ್ಕಂತಹ ನರಕಾದಿಗಳ ಭಯ. ಈ ಎರಡೂ ಭಯಗಳಿಂದ ನೀನು ನೀವು ನಮ್ಮನ್ನು ಈ ಜನ್ಮದಲ್ಲಿ ಬರ್ಬೋದಂತಹ ಸಾಂಸಾರಿಕವಾದ ಭಯ, ಇನ್ನು ಬೇರೆ ಜನ್ಮಗಳಲ್ಲಿ ಬರ್ತಕ್ಕಂತಹ ಭಯ, ಬೇರೆ ದೇಶ ಕಾಲದಲ್ಲಿ ಬರೋದಾಗ ಬರ್ಬೋದಾಗಿರ್ತಕ್ಕಂತಹ ಭಯ, ಇದೆಲ್ಲವನ್ನು ಕೂಡ ವಿಜಯಿ ದೂರ ಮಾಡಿ ದೂರ ಮಾಡಿದ್ದೀರಿ. ಅಪಮೃತ್ಯು ಭಯಂ ತಸ್ಯ ಯದಂತಿ ಜಪಾದ್ ವ್ರಜೇತ್ ಇತ್ಯಾದಿ ಪ್ರಮಾಣಾನುಸಾರವಾಗಿ ಅಪಮೃತ್ಯುವನ್ನು ಪರಿಹರಿಸ್ತಕ್ಕಂತಹ, ದುಸ್ವಪ್ನವನ್ನು ಪರಿಹರಿಸ್ತಕ್ಕಂತಹ ಕರುಣಾಳು ಮುಖ್ಯ ಪ್ರಾಣದೇವರಾಗಿದ್ದಾರೆ. ಅದಕ್ಕೆ ಜಗನ್ನಾಥದಾಸರು ಹೇಳಿದರು, ಅಂಜಿದವರಿಗೆ ವಜ್ರ ಪಂಜರ ನೆನಪ ಪ್ರಭಂಜನ ಪ್ರಭುವೇ, ಪ್ರತಿದಿನ ಪ್ರತಿದಿನ ನಮ್ಮ ಭಯ ಭಂಜಿಸಿ ಕಾಯೋ ಬಹುರೂಪ ಎಂಬುದಾಗಿ ಸುವಾಲಿಯಲ್ಲಿ ಜಗನ್ನಾಥದಾಸರು ಹೇಳ್ತಾರೆ. ಯಾರಿಗೆ ಭಯ ಇದೆಯೋ ಅಂತಹ ಅಂಜಿದವರಿಗೆ ವಜ್ರ ಪಂಜರ, ಬರೀ ಪಂಜರ, ವಜ್ರದ. ಈ ಪದ್ಯದ ಅರ್ಥಾನುಸಾನ ಅರ್ಥಾನುಸಂಧಾನದೊಂದಿಗೆ ಇಂದಿನ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.